ಎಲ್ಲ ನನ್ನ ರೈತ ಮಾನ್ಯರಿಗೆ ಈ ರೈತ ಸನ್ಯಾಸಿಯ ನಮಸ್ಕಾರಗಳು. ಇವತ್ತು ಅಲ್ಲೊಂದು ಜೇನು ಬಸಿಯಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ದತ್ತುಪುತ್ರ ಇಬ್ಬರು ಸೇರಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಅಲ್ಲೊಂದು ಕಬ್ಬೊಂದು ಗದ್ದೆ ಇದೆ, ಅಲ್ಲಿ ಗೂಡಲ್ಲಿ ತುರ್ವೆ ಜೇನು ಕಟ್ಟಿದೆ. ಅದನ್ನ ಯಾವ ಥರ ಸ್ಮೋಕ್ ಎಲ್ಲ ಯೂಸ್ ಮಾಡಿ ಅದಕ್ಕೆ ತೊಂದರೆ ಕೊಡ್ದಂಗೆ ಹೆಂಗೆ ಬಸಿಬೇಕು ಅಂತ ಮೊದಲನೇ ಪ್ರಯತ್ನ ಪಡ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ.
ಹಾ.
ನೋಡಿ, ಹಿಂಗೆಲ್ಲ ಕಷ್ಟಪಟ್ಟು ಜೇನು, ಆಮೇಲೆ ಭೂಮಿನಲ್ಲಿ ಈ ಥರ ವ್ಯವಸಾಯ, ಇಲ್ಲಿ ನೋಡಿ ಅಲಸಂದೆ ಕಾಳು ಈ ಥರ ಎಲ್ಲ ಹಾಕಿ ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ನಮ್ಮಂಥ ರೈತರಿಗೆ ಯಾರು ಎಣ್ಣೆ ಕೊಡಲ್ರು. ನೋಡಿ ನಮ್ಮ ಕಷ್ಟನ, ಮಳೆ ನಿನ್ನೆಯಿಂದ ಊಯ್ತಿದೆ, ಪರವಾಗಿಲ್ಲ ಬರ್ತಿದೆ ಮಳೆ, ನಮ್ಮ ಕಡೆ ಉಯ್ತಿದೆ. ನೋಡಿ ಇದೆ ನಾವು ಜೇನು ಬಸಕ್ಕೆ ಅಂತ ಬಂದಿರೋದು ಈ ಪ್ಲೇಸು. ಈ ಪ್ಲೇಸಲ್ಲಿ ಇವಾಗ ಇಲ್ಲಿ ಜೇನಿದೆ, ತೋರಿಸ್ತೀನಿ ಯಾವ್ಯಾವ ಥರ ಜೇನಿದೆ ಏನು ಅಂತ ಅಂದ್ಬಿಟ್ಟು. ಬಟ್ ಅವಕ್ಕೆ ನಾವು ತೊಂದರೆ ಕೊಡ್ತಾ ಇದ್ದೀವಿ. ಎಲ್ಲ ಫುಲ್ಲು ಪಿಕಾಕ್ಷನ್ ಹಿಂಗೆ ತೊಗೊಂಡಿದ್ದೀವಿ. ಯಾರೇ ಒಂಟೆ ಹೋಯ್ತಲ್ಲ. ಬಾ ಇದೆ, ಎಷ್ಟು ಚೆನ್ನಾಗಿ ಕಟ್ಟಿದೆ. ಇದು ಮಾಡ್ಕೊಂಡು ಆ ಬಾಯಿ ಕಡೆಗೆ ಹಿಂದಕ್ಕೆ ಆ ಬಂದಾಗ ಮುಚ್ಕೋ, ಇಟ್ಕೊಂಡು ಮುಚ್ಕೋ.
ಹ್ಮ್ ಕಾಣ್ತೆ. ಏನ್ ಮಾರಿದೀಯ?
ಹಾ.
ಇರುವೆ ಆಯ್ತಾ? ಹಾ ಹಾ, ಇರುವೆನ ಕಚ್ಚುತ್ತವೆ.
ಬಂದೇ ಬಿಟ್ಟೆ. ಆಫ್ ಮಾಡೋಣ.
ಮೊಬೈಲ್ ಕೊಡಿ ಇಲ್ಲಿ ಸಂಜು.